Welcome welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ತಮ್ಲೈನ್ ನೋಡಿ ಗೊತ್ತಾಗಿರ್ತದೆ ನಿಮ್ಗೆ. ಹೌದು, ಆ್ಯಕ್ಚುಲಿ ಅವಳ ಬರ್ತಡೇ ನಿನ್ನೆ, ಅಂದರೆ ಹನ್ನೆರಡನೇ ತಾರೀಕಿಗೆ ಅವಳ ಬರ್ತಡೇ ಇದ್ದಿದ್ದು. ಸೊ ನಾನು ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೂಡ ವಿಶ್ ಮಾಡಿದ್ದೆ. ಆಲ್ಮೋಸ್ಟ್ ಆಲ್ ಜನಕ್ಕೆ ಗೊತ್ತಿರ್ತೈತಿ ಎಲ್ಲರಿಗೂ. ಬಟ್ ಏನಾಯಿತು ಅಂದರೆ, ಅವಳು ಕೂಡ ಅವಳ ಫ್ರೆಂಡು ಅಂತ ಹೇಳಿ ಅವಳು ಹೊರಗಡೆ ಹೋಗಿದ್ಲು. ಫ್ರೆಂಡ್ಸ್ ಎಲ್ಲ ಇಲ್ಲೇ ಇರೋದಲ್ಲ, ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಆಲ್. ಹಾಗಾಗಿ ಅವರು ಬೆಳಗ್ಗೆ ಒಂದಿಷ್ಟು ಜನ ಫ್ರೆಂಡ್ಸು, ಸಂಜೆ ಒಂದಿಷ್ಟು ಜನ ಫ್ರೆಂಡ್ಸು ಕರ್ಕೊಂಡು ಹೋಗಿ ಕೇಕ್ ಕಟ್ ಮಾಡೋದು, ಡಿನ್ನರು ಅಂತ ಹೇಳಿ ಹೊರಗಡೆ ಅಕ್ಕಿನೂ ಬ್ಯುಸಿ ಆಗಿಬಿಟ್ಟಿದ್ಲು. ಹಾಗಾಗಿ ಆಮೇಲೆ ಸ್ವಲ್ಪ ನಾವು ನಮಗೂ ಏನು ಅವಳು ಸಿಗಲಿಲ್ಲಲ್ಲ, ಹಾಗಾಗಿ ನಾವು ಕೂಡ ಕೇಕ್ ಅಂತ ಕಟ್ ಮಾಡಿಸೋದು ಅಂತ ಏನು ಮಾಡೋಕ್ಕೆ ಹೋಗಲಿಲ್ಲ. ಅವಳು ಕೂಡ ನಮಗೆ ಅಕ್ಕ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳಿದ್ಲು. ಸೊ ಅವಳು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಹೋಗಿರಲಿಲ್ಲ. ಸೊ ಇವತ್ತಿನ ದಿನ ಹೋಗ್ತಾ ಇದ್ದೀವಿ. ಸೊ ಪಾಪ ಅವಳು ನನ್ನ ಬರ್ತಡೇಗೂ ನೈಟೆಲ್ಲ ಕೇಕ್ ತರಿಸಿ, ಬರ್ತಡೇ ಕೇಕ್ ನೈಟ್ ಹನ್ನೆರಡು ಗಂಟೆಗೆ ಎಬ್ಸಿ ಸರ್ಪ್ರೈಸ್ ಎಲ್ಲ ಕೊಟ್ಟಿದ್ಲು. ಜೊತೆಗೆ ರಾಜುನ ಬರ್ತಡೇಗೂ ಕೂಡ ಅವಳೇ ಕೇಕ್ ಕಟ್ ಮಾಡಿ ಬಲೂನ್ ಎಲ್ಲ ಡೆಕೋರೇಷನ್ ಮಾಡಿ, ನನಗೆ ಅವಾಗ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತಂತ ಪಾಪ ಅವಳೇ ಮಾಡಿದ್ಲು. ಅವಳಿಗೊಂದು ಕೇಕ್ ಕೂಡ ಕಟ್ ಮಾಡ್ಸೋಕ್ಕಾಗಲಿಲ್ಲ ನಮ್ಮ ಕಡೆಯಿಂದ ಬರ್ತಡೇ ದಿನವೇ. ಸೊ ಇವತ್ತಿನ ದಿನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಕೇಕ್ನು ಕಟ್ ಮಾಡಿಸಿ ಸೊ ಹೊರಗಡೆ ಹೋಗಿ ಊಟ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೊರಗಡೆ ಅಂದರೆ ಏನು ದೂರ ಹೋಗಲ್ಲ ನೋಡಿ, ಮಾಮೂಲಿ ಡ್ರೆಸ್ಸಲ್ಲೇ ಹೋಗ್ತಾಯಿದ್ದೀನಿ. ಹಾಕ್ಕೊಂಡಿರೋ ನೈಟ್ ಟೀ ಶರ್ಟ್, ನೈಟ್ ಪ್ಯಾಂಟಲ್ಲೇ. ಇಲ್ಲೇ ಪಕ್ಕದಲ್ಲೇ ಒಂದು ಪಲ್ಲವಿ ರೆಸ್ಟೋರೆಂಟ್ ಅಂತ ಐತೆ, ಅಲ್ಲಿ ಹೋಗಿ ಸೊ ಊಟ ಮಾಡಿಕೊಂಡು ಅವಳಿಗೆ ಅಂತ ಒಂದು ಸಣ್ಣ ಕೇಕ್ ಕಟ್ ಮಾಡ್ಸೋಣ ಅಂತ ಮಾಡೀನಿ. ಬಟ್ ಅವಳಿಗೆ ಗೊತ್ತಿಲ್ಲ. ಸೊ ಅವಳು ಡ್ಯೂಟಿಯಿಂದ ಬಂದ ತಕ್ಷಣ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ರಿ, ಏನು ಸ್ಪೆಷಲ್ ಇರ್ತೈತಿ ಏನಿಲ್ಲ ಅಂತ ಏನೂ ಇಲ್ಲ, ಸ್ಪೆಷಲ್ ಅಂತ ಏನೂ ಮಾಡಿಲ್ಲ. ಸೊ ಅವ್ರವ್ರಿಗೆ ಅವ್ರವ್ರದ್ದು ಪ್ರಾಬ್ಲಮ್ಸ್ ಇದ್ದೇ ಇರ್ತೈತಲ್ಲ, ಹಾಗಾಗಿ ನಾನು ಮಾಡಲಿಲ್ಲ. ಸೊ ಇವತ್ತು ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಮಾಡಿದ್ದೇನಲ್ಲ, ಸೊ ಬರ್ರಿ. ಪಾಪ ಹುಡುಗಿ ಅಷ್ಟು ಮಾಡಿತ್ತು, ಹುಡ್ಗಿಗೆ ಒಂದೇ ಒಂದು ಕೇಕ್ ಕಟ್ ಮಾಡಿಸಿ ಖುಷಿ ಪಡ್ಸೋಣ ಅಂತ ನಮ್ಮ ಖುಷಿಗೋಸ್ಕರ ಅಷ್ಟು ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅವಳ ಬರ್ತಡೇ ಸ್ಪೆಷಲ್ ಇಷ್ಟೇ ಮಾಡಿರೋದು ನಾವು. ಸೊ ಏನು ಕೇಕ್ ಕಟ್ ಮಾಡಿಸಿ ಊಟಕ್ಕೆ ಹೋಗಿ ಬರ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಸಪೋರ್ಟ್ ಏನೋ ಚೆನ್ನಾಗೇ ಸಿಗ್ತೈತಿ, ಫಾಲೋವರ್ಸ್ ಕೂಡ ಇನ್ಕ್ರೀಸ್ ಆಗ್ತಾಯಿದ್ದಾರೆ. ಬಟ್ ವ್ಯೂಸು ಕಡಿಮೆ ಐತಿ, ಬಟ್ ಪರವಾಗಿಲ್ಲ, ಅರ್ನಿಂಗ್ಸ್ ಅಂತೂ ಆಗ್ತಾ ಐತಲ್ಲ, ಅದೊಂದು ಖುಷಿ ಅಷ್ಟೆ. ಸೊ ಬರ್ರಿ, ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಿಮ್ಮ ಜೊತೆಗೆ. ನಾನು ನೆಕ್ಸ್ಟ್ ಕಂಟಿನ್ಯೂ ವ್ಲಾಗಲ್ಲಿ ಸಿಗ್ತೀನಿ.
ಅಕ್ಕಿ ಫ್ರೆಂಡ್ಸ್ ಆಲ್ಮೋಸ್ಟ್ ಆಲ್ ಎಲ್ಲರೂ ಈಗ ಬೆಂಗಳೂರಿನಾಗ ಇರೋದ್ರಿಂದ ಒಂದು ಇಬ್ಬರು ಫ್ರೆಂಡ್ಸು ಸೊ ಸಂಡೇನ ಕೇಕ್ ಕಟ್ ಮಾಡಿಸಿದ್ರು. ಬೆಳಗ್ಗೆನ ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ ಹೋದವಳು ಏನೋ ಸಂಜೆವರೆಗೂ ಅಲ್ಲೇ ಆಗ್ಬಿಡ್ತು ಅವಳಿಗೆ. ಕರ್ಕೊಂಡೋಗಿ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡಿ ಏನೋ ಊಟ ಗೀಟ ಮಾಡ್ಕೊಂಡು ಹೋಟೆಲ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅಲ್ಲಿ ಎಲ್ಲ ಫ್ರೆಂಡ್ಸು ಇಲ್ಲೇ ಇರೋದ್ರಿಂದ ಆಕಿಗೆ ಆಕಿ ಬೆಸ್ಟ್ ಫ್ರೆಂಡ್ಸ್ ಆಗಲಿ ಅಥವಾ ಆಕಿದು ಇಂಜಿನಿಯರಿಂಗ್ ಆಗಲಿ ಆಕಿದು ಬಿ ಇ ಆಗಲಿ ಎಲ್ಲ ಫ್ರೆಂಡ್ಸ್ ಇಲ್ಲೇ ಅದಾರ. ಹಾಗಾಗಿ ಬೆಳಗ್ಗೆ ಒಂದು ಇಬ್ಬರು ಫ್ರೆಂಡ್ಸ್ ಕರ್ಕೊಂಡೋಗಿ ಕೇಕ್ ಕಟ್ ಮಾಡಿದರು. ಅದಾದಮೇಲೆ ಮತ್ತು ನೆಕ್ಸ್ಟ್ ಇನ್ನೊಂದು ಇಬ್ಬರು ಫ್ರೆಂಡ್ಸ್ ಕರ್ಕೊಂಡೋಗಿ ನೆಕ್ಸ್ಟ್ ಡೇ ಆಫೀಸ್ನೊಳಗೆ ವರ್ಕ್ ಮಾಡೋ ಫ್ರೆಂಡ್ಸ್ ಅಂತೀವರು. ಸೊ ಅವನು ಇನ್ನೊಂದು ಹುಡುಗ, ಅವನು ಈಕಿ ಕಾಲೇಜ್ ಫ್ರೆಂಡ. ಸೊ ಅವರು ಕೂಡ ನೆಕ್ಸ್ಟ್ ಡೇ ಕರ್ಕೊಂಡು ನೆಕ್ಸ್ಟ್ ಡೇ ಆಫೀಸಿಂದ ಬರಬೇಕಾದ್ರೆ ಅವರು ಕೂಡ ಕೇಕ್ ಕಟ್ ಮಾಡಿಸಿ ಕಳ್ಸ್ಯಾರ. ಸೊ ಒಟ್ಟಲ್ಲಿ ಅವಳ ಸೆಲೆಬ್ರೇಷನ್ ಈ ಥರ ಇತ್ತು ಹೊರಗಿಂದ. ಹಾಗಾಗಿ ಅವಳು ಫ್ರೀನೂ ಇರಲಿಲ್ಲ, ಆಮೇಲೆ ನಮಗೂ ಸ್ವಲ್ಪ ಟೈಮ್ ಇರಲಿಲ್ಲ ಕೇಕ್ ಕಟ್ ಮಾಡೋಕೆ. ಸೊ ಹಾಗಾಗಿ ಅವತ್ತಿನ ದಿನ ಸ್ವಲ್ಪ ನಾವೂ ಬೇರೆ ಯಾವುದ್ರಲ್ಲೂ ಬ್ಯುಸಿ ಇದ್ವಿ. ಹಾಗಾಗಿ ನೆಕ್ಸ್ಟ್ ಡೇ ಕೇಕ್ ಕಟ್ ಮಾಡೋಣ ಅಂದ್ವಿ. ಕೇಕ್ ನಮ್ಮ ಮನ್ಯಾಗ ತಿನ್ನೋರು ಭಾಳ ಯಾರು ಇಲ್ಲ. ಅಕ್ಕಿ ತಿನ್ನವ ಅಂತ ಹೇಳಿದ್ರು ಒಂದು ದಿನ ಇಟ್ಕೊಂಡು ಎರಡು ದಿನ ತಿಂತಾಳೆ. ಸ್ವಲ್ಪ ತಿನ್ನೋದು ಕಡಿಮೆ, ದೊಡ್ಡ ಕೇಕ್ ತೊಗೊಂಬಂದ್ಬಿಟ್ರೆ ಒಂದು ವಾರಗಟ್ಟಲೆ ಇಟ್ಕೊಂಡು ತಿಂದರೆ ಹೆಲ್ತಿಗೆ ಒಳ್ಳೇದಲ್ಲ ಅದು ಅಂತಂದು ಚಿಕ್ಕ ಚಿಕ್ಕ ಕೇಕ್ ಒಂಥರ ಡಿಫ್ರೆಂಟಾಗಿ ನೋಡೋಕೆ ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಇಟೀಟ ಕೇಕ್ ಇರ್ತಾವೆ. ಹಾಗಾಗಿ ಎರಡು ದಿನದಿಂದ ಕೇಕ್ ತಿಂದು ತಿಂದು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಡ್ತತಿ ಅಂತಾಳೆ ಅಂದು ಜಾಸ್ತಿ ತಂದಿರಲಿಲ್ಲ. ಇಷ್ಟಿಷ್ಟ ಚಿಕ್ಕ ಚಿಕ್ಕ ಕೇಕ್ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ವು. ಸೊ ಹಾಗಾಗಿ ಅಲ್ಲಿ ಕೇಕ್ ನೋಡ್ರಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಕೇಕೆಲ್ಲ ಮಾಡಿಟ್ಟಿದ್ರು. ಹಾಗಾಗಿ ನಾವು ಕೂಡ ಸಣ್ಣ ಕೇಕ್ನ ಆರ್ಡ್ರ್ ಮಾಡಿದ್ವಿ, ಸಣ್ಣ ಸಣ್ಣವು. ಒಂದೇ ಕೇಕ್ ಅಂತ ಹೇಳಿದರೆ ಇಬ್ಬರಿಗೆ ಆಗ್ಬಿಡ್ತೈತಿ, ಎರಡು ಎರಡು ತೊಗೊಂಬಿಡೋಣ ಇಷ್ಟಿಷ್ಟೇ ಅದಾವು ಅಂತಂದು ಚಾಕ್ಲೇಟ್ ಫ್ಲೇವರು ಮತ್ತು ಇನ್ನೊಂದು ವೆಲ್ವೆಟ್ ಫ್ಲೇವರ್ ಅಂತದು ಸೊ ತೊಗೊಂಡ್ವಿ. ಅದ್ರ ಮೇಲೆ ಹೆಸರು ಇಷ್ಟು ಹೆಸರು Yashu ಅಂತ ಬರ್ಕೊಡ್ರಿ ಅಂತ ಹೇಳಿದ್ವಿ. ಸೊ ಬರೆದು ಕೊಟ್ರು. ಎರಡು ಕೇಕ್ ತೊಗೊಂಡು ಮನೆಗೆ ಹೊರಟ್ವಿ ನೋಡಿರಿ. ಸೊ ಮನೆಗೆ ಹೊರಟ್ವಿ. ಅವಳು ಅವ್ರ ಫ್ರೆಂಡ್ ಕೇಕ್ ಕಟ್ ಮಾಡಿಸ್ತಾನೆ ಅಂತ ಅಂದಿದ್ಕೆನ ಅವಳು ಹೊರಗೆ ಹೋಗಿದ್ಲಲ್ಲ, ಹಾಗಾಗಿ ಅಲ್ಲೇ ಹೋಟ್ಲಿಗೆ ಬರ್ರಿ ಅಕ್ಕ, ನಾನು ಅಲ್ಲೇ ಬರ್ತೀನಿ ಅಂದ್ಲು. ಅಲ್ಲೇ ಮನೆ ಹತ್ರನೇ ಮನೆ ಹತ್ರನೇ ಐತಿ. ಸೊ ಹಂಗಾಗಿ ಅಲ್ಲೇ ಹೋದ್ವಿ. ಅವಳು ಅವನು ಬಂದರು, ಅವಳ ಫ್ರೆಂಡು ಅವನು ಬಂದರು. ಸೊ ಅದಾದಮೇಲೆ ಸ್ಟಾರ್ಟಪ್ ಅಂಥೇಳಿ ಸ್ಟಾರ್ಟಿಂಗಿಗೆ ಏನು ಮೊಸರು ಮಂಚೂರಿ ತೊಗೊಂಡಿದ್ವಿ. ಹೊಟ್ಟೆನೂ ಭಯಂಕರ ಹಶ್ವಾಗಿತ್ತು ನನಗೆ. ಅವಳು ಏನೋ ತಿಂದು ಬಂದಿದ್ಲು, ಬಟ್ ಏನೋ ಹೋಗೋಣ ಅಂದಿದ್ಲಲ್ಲ ಅಂಥೇಳಿ ಹೋದ್ವಿ. ಆಮೇಲೆ ಏನು ರೋಟಿ ತರಿಸಿದ್ವಿ, ತಂದೂರಿ ರೋಟಿ. ಅದಾದಮೇಲೆ ಏನು ಕಾಜು ಮಟರ್ ಪನ್ನೀರ್ ಅಂಥೇಳಿ ಏನೋ ತೊಗೊಂಡ್ವಿ. ಜಾಸ್ತಿ ಬೇಡ, ಹೊಟ್ಟೆ ಹಶ್ವಾಗಿಲ್ಲ ಅಂತಂದು. ಸೊ ನಾನು ಕೂಡ ಮನೆಯಲ್ಲಿ ಮಧ್ಯಾಹ್ನ ಏನು ತಿಂದಿದ್ದಿತ್ತಲ್ಲ, ಹಾಗಾಗಿ ಅದಾದಮೇಲೆ ಪನ್ನೀರ್ ಫ್ರೈಡ್ ರೈಸ್ ತರಿಸ್ಕೊಂಡ್ವಿ. ಭಾಳ ದಿನ ಆಗಿತ್ತು ಪನ್ನೀರ್ ಫ್ರೈಡ್ ರೈಸ್ ತಿಂದು, ಹಂಗಾಗಿ ಅದನ್ನು ತರಿಸ್ಕೊಂಡು ನಾಲ್ಕು ಮಂದಿ ಊಟ ಮಾಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಆ ಹುಡ್ಗನೂ <clears throat> ಮನೆಗೆ ಹೋದ, ಟೈಮ್ ಆಗಿತ್ತು ಆಲ್ರೆಡಿ. ಹಾಗಾಗಿ ಆ ಹುಡುಗ ಮನೆಗೆ ಹೋದ. <clears throat> ನಾವು ಮನೆಗೆ ಬಂದು ಕೇಕ್ ಕಟ್ ಮಾಡಿಸಿರ್ಲಿಲ್ಲಲ್ಲ, ಅವಳು ಇರಲಿಲ್ಲಲ್ಲ, ಹಾಗಾಗಿ ಅವಳು ಅವಳ ಫ್ರೆಂಡ್ ಕರ್ಕೊಂಡು ಹೋಗಿದ್ರಲ್ಲ ಕೇಕ್ ಕಟ್ ಮಾಡೋಕೆ, ಅವಳು ಇರಲಿಲ್ಲ ಅನ್ನೋ ಕಾರಣಕ್ಕೆ ಫಸ್ಟ್ ಅಲ್ಲಿಗೆ ಹೋಗಿ ಮುಗಿಸ್ಕೊಂಬಂದು ಆಮೇಲೆ ಕೇಕ್ ಕಟ್ ಮಾಡಿಸಿದ್ವಿ ಆಕಿ ಜೊತೆಗೆ. ಸೊ ಅವಳ ಬರ್ತಡೇ ಸೆಲೆಬ್ರೇಷನ್ ಈ ಥರ ಇತ್ತು. <laughs> ಜೋರಾಗೆ ಮಾಡ್ಕೊಂಡಿದ್ದಾಳೆ ಈ ವರ್ಷ ಬರ್ತಡೇ ಸೆಲೆಬ್ರೇಷನ್ನು ಬೆಂಗಳೂರಲ್ಲಿ, ಅದರಲ್ಲೂ ಅವ್ರ ಫ್ರೆಂಡ್ಸ್ ಜೊತೆಗೆ. ನಾವು ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೇ. ಹಾಗಾಗಿ ಅವಳ ಸೆಲೆಬ್ರೇಷನ್ ಈ ಥರ ಇತ್ತು. Yashu birthday celebration. Once again ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. Many more happy returns of the day. ನಿನ್ನ ಕನಸುಗಳೆಲ್ಲ ನನಸಾಗಲಿ, ನೂರಾರು ಕಾಲ ಸುಖವಾಗಿ ಬಾಳು.
ಹ್ಞೂ Happy birthday to you, happy birthday to you, happy birthday to you, happy birthday to you. ಇಲ್ಲಿ ನೋಡು ಒಂದ ಒಂದು,
Thank you.
Happy birthday to you Yashaswini Chandrashekhar Dannur.
ಇಲ್ಲಿ ನೋಡಿ ಎಷ್ಟು ಒಂದು.
ಹ್ಞೂ
ಅಯ್ಯೋ ಮೊದಲೇ ಮತ್ತೆ ಬಂತು, ಈಗ ಬಂತಲ್ಲ ಅದು.
ಓ ತೆಗಿಲಿ,
ಹ್ಞೂ ಕೆಳಗಿಡು.
ನಂಗೆ ಬಂತು ನೋಡಿದೆ.
ಹ್ಞೂ
ಕಟ್ ಮಾಡ್ಲ?
ಹ್ಞೂ ಕಟ್ ಕರೋ, ಅದು ಹಾಳಿ ತೆಗಿಯೋನೆರಡು. ಬರ್ತಡೇ ಅನ್ನ. ಓ
ಏನಾರ ಬೇಡ್ಕೊಂಡು ಕಟ್ ಮಾಡ್ಬೇಕಂತ.
ಹ್ಞೂ ಬೇಡ್ಕೆ.
ಹ್ಞೂ ಬೇಡಿಕೆ ಏನು ಬೇಕು ನೋಡಿ ಬೇಡಿಕೆ.
ಈ ವರ್ಷ ಚೆನ್ನಾಗಿಲ್ಲಪ್ಪ ಅದು.
ಮುಂದಿನ ವರ್ಷ.
ಈ ಮುಂದಿನ ವರ್ಷಕ್ಕೆ ಮತ್ತೊಂದು ಕೇಕ್ ಕಟ್ ಮಾಡಿ ಮತ್ತೆ ಅವಾಗ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ಳೋದು.
ಮುಂದಿನ ವರ್ಷಕ್ಕೆ ಮತ್ತೆ ಬೇಡ್ಕೊಂತ ಕಟ್ ಮಾಡ್ಲಾ?
Happy birthday to you, to you, to you.
Happy birthday to you, happy birthday to you Yashaswini Dannur. ತಾನು ತಿಂತಾಳೆ ಮೊದ್ಲಕ್ಕಿ.
ಚೆನ್ನಾಗಿತ್ತು.
ಅದೊಂದು ಕಟ್ ಮಾಡು.
ಕೂತ್ಕೋ ನೀ.
ತಿನ್ನೇನ ಕಟ್ ಮಾಡ್ಕೊಂಡು ನೀನು ತಿನ್ನ ತಿನ್ನಿಸ್ತೀನಿ ಫಸ್ಟ್.
ತಿನ್ನಲೇ ಬೇಡ, ದೂರ ಹಿಡಿತೀನಿ.
ಹ್ಞೂ.
ಇದೆಯಲ್ಲೇ ಅದೊಂದು ಅದೊಂದು ಕಟ್ ಮಾಡ್ಕೊಡು.
ಹಂಗ ನೋಡೋದು, ಆಮೇಲೆ ನಿನ್ನ ಬಾಯಿಗೆ ಹಾಕೊಳ್ಳೋದು.
ತಗದ ಇಲ್ತೀನಿ.
ಸೊ ನೀ ಏನೇನು ಅಂದ್ಕೊಂಡಿದ್ಯಾ ಅದೆಲ್ಲ ನೆರವೇರಲಿ ಅಂತ ಹೇಳಿ ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಅದೇ ಥರ ನೀನು, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ಫ್ಯಾಮಿಲಿ ಜೊತೆಗೆ ಖುಷಿ ಖುಷಿಯಾಗಿರು, ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊ ಅಂತ. ನಾ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ ನಿಮ್ಮಮ್ಮ ನಿಮ್ಮಪ್ಪ. ಸೊ ಇನ್ನೂ ಎತ್ರಕ್ಕೆ ಎತ್ರಕ್ಕೆ ಬೆಳೆದು ಖುಷಿ ಖುಷಿಯಾಗಿರ್ರಿ ಅಂತ ಆಶೀರ್ವಾದ ಮಾಡ್ತೇನೆ. ನಿನಗಿಂತ ಸ್ವಲ್ಪ ದೊಡ್ಡಕ್ಕಿ ಅಲ್ಲ ನಾನು, ಹಾಗಾಗಿ. ಆಮೇಲೆ ರಾಜು ಕೂಡ ಕೇಕ್ ತಿನ್ನಿಸಿದ್ರೆ ನಾನು ಕೂಡ ಕೇಕ್ ತಿನ್ನಿಸಿದೆ. ಏನು ಇಷ್ಟಿಷ್ಟ ಕೇಕ್ ಅಲ್ಲ, ಬಟ್ ಇಷ್ಟಿಷ್ಟ ಅಂದ್ರೂ ಎರಡು ದಿನ ಇಟ್ಕೊಂಡು ತಿನ್ನಂಗೆ ಆಗ್ಬಿಡ್ತು ನೋಡ್ರಿ ಅದು. ಸೋಮವಾರ ಮಂಗಳವಾರ ಎರಡು ದಿನ ಇಟ್ಕೊಂಡು ಕೇಕ್ ತಿಂದ್ಬಿಟ್ವಿ ನಾವು. ಸೊ ಹಂಗಾಗಿ ಕೇಕ್ ಗೀಕೆಲ್ಲ ಕಟ್ ಮಾಡಿ ಒಂದು ಸಿಂಪಲ್ಲಾಗಿ ಒಂದು ಫೋಟೋ ತಗೊಳ್ಳೋಣ ಮೂರು ಜನನ ಅಂಥೇಳಿ ಒಂದು ಸೆಲ್ಫಿ ತೊಗೊಂಡು ಒಂಚೂರು ವೀಡಿಯೋ ಮಾಡಿಕೊಂಡೆ. ಕೇಕ್ ಮಾತ್ರ ಸಖತ್ತಾಗಿ ಡಿಫ್ರೆಂಟ್ ಟೇಸ್ಟೂ ಇತ್ತು, ಚೆನ್ನಾಗೂ ಇತ್ತು, ಒಂಥರ ನೋಡೋಕ್ಕೂ ಚೆಂದಿತ್ತು, ತಿನ್ನೋಕ್ಕೂ ಚೆಂದಿತ್ತು, ರುಚಿನೂ ಹಾಗೆ ಇತ್ತು. ಸಬ್ಬಕ್ಕಿ ಸಾಬುದಾನಿ ಅಂತಾರಲ್ಲ, ಅದ್ರದ್ದು ವಡಿ ಇಲ್ಲ ಅಂತ ಹೇಳಿದ್ರೆ ಬೋಂಡ ಅಂಥೇಳಿ ಮಾಡಾಕುಂತೀನಿ. ಅದು ಹೆಂಗೆ ಮಾಡೇನಿ ಏನು ಅಂಥೇಳಿ ನಾನು ಕೂಡ ಫಸ್ಟ್ ಟೈಮ್ ಮಾಡೇನಿ. ಸೊ ಹೆಂಗೆ ಮಾಡಿದೆ, ಚೆನ್ನಾಗೇ ಬಂತು. ಸ್ಟಾರ್ಟಿಂಗ್ ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡೆ, ಬಟ್ ಟೇಸ್ಟೂ ಹಾಗೆ ಅಲ್ಟಿಮೇಟಾಗಿ ಬಂದಿತ್ತು, ರುಚಿನೂ ಹಂಗೆ ಇತ್ತು. ಬರ್ರಿ ಹೆಂಗೆ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಸಬ್ಬಕ್ಕಿ ಗೊತ್ತಲ್ಲ ನಿಮಗೆ, ಸಾಬುದಾನಿ. ಸೊ ಅದ್ರದ್ದು ಬರ್ರಿ ಹೆಂಗೆ ಮಾಡ್ತೀನಿ ಏನಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ತೊಗೊಂಡಿದ್ದೀನಿ. ಸಾಬುದಾನಿ ಅಂತಲೂ ಹೇಳ್ತಾರಲ್ಲ, ಸೊ ಇದನ್ನ ಏನು ಮಾಡ್ತೀನಿ, ಚೆನ್ನಾಗಿ ನೀರು ಹಾಕಿ ತೊಳ್ಕೊತೀನಿ. ನೋಡ್ರಿ, ನೀಟಾಗಿ ತೊಳ್ಕೊಂಡೆ. ಈಗ ಇದಕ್ಕೆ ಏನು ಮಾಡೋದು ಅಂತ ಹೇಳಿದ್ರೆ, ಗಟ್ಟಿ ಮೊಸರು ಹಾಕಿ ಒಂದು ಮೂರಿಲ್ಲ ನಾಲ್ಕು ತಾಸು ನೆನೆಯಕ್ಕೆ ಬಿಡ್ತೇನೆ. ಹ್ಞೂ ಗಟ್ಟಿ ಮೊಸರು ಹಾಕೀನಿ. ಸೊ ಈಗ ಇದನ್ನು ಕಲಸಿಡ್ತೀನಿ. ಸೊ ಈ ಥರ ಒಂದು ಚೆನ್ನಾಗಿ ಅದು ನೆಂದ್ರೂ ಚಲೋ ಆಗ್ತತಿ ಅಂತ ಹೇಳ್ತಾರೆ. ಎಣ್ಣೆ ಹಂಗೆ ಹಾಕಿದ್ಬಿಟ್ರೆ ಸಿಡಿತೈತಂತ. ಸೊ ಹಾಗಾಗಿ ಅದು ಒಂದು ಐದು ತಾಸು ನೆಂದ್ರೂ ಚಲೋ. ಈಗ ಮೊಸರನ್ನೇ ಹಾಕಿಟ್ಟನಲ್ಲ, ಸೊ ನೆನೀತೈತೆ ಒಂದು ಐದು ತಾಸು. ನೆಕ್ಸ್ಟ್ ಐದು ತಾಸು ಆದಮೇಲೆ ನೆಕ್ಸ್ಟ್ ಸ್ಟೆಪ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಒಂದು ಐದು ತಾಸು ಅಂದ್ರೆ ನೆನಿಬೇಕು. ಸೊ ಅದು ಹಸಿ ಇತ್ತಂದರೆ ಎಣ್ಣೆ ಹಾಕಿದ್ರೆ ಸಿಡಿತೈತಿ, ಆ ಕಾರಣಕ್ಕೆ. ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಇದನ್ನು ಒಂದು ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ. ಸೊ ಈಗ ಇದನ್ನ ನೆಂದೈತಿ, ಇದಕ್ಕೆ ಹಾಕೋದೀಗ ಹಾಕಿ ಕಲಿಸ್ತೀನಿ. ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಜಜ್ಕೊಂಡಿದ್ದೇನೆ ನೋಡಿ. ಈಗ ನೆನೆಸಿಟ್ಟಿದ್ದ ಸಾಬುದಾನಿಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಒಂಚೂರು ಜಜ್ಜಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೆಡಿ ಇಟ್ಕೊಂಡೇನಿ. ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಸ್ಕೋಬೇಕು. ಸೊ ಅಕ್ಕಿ ಹಿಟ್ಟು ಹಾಕಿ ಕಲಸಿ, ಇದರೊಳಗೆ ನೀರಿನ ಅಂಶ ಇರ್ತೈತಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ಹಾಕಿ ಮೊದಲು ಒಂದು ರೌಂಡ್ ಕಲಸ್ಕೊಂಬಿಡೋಣ.
ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಹದಕ್ಕೆ ಅದ್ರೊಳಗೆ ನೀರು ಇದ್ದಿದ್ದರಿಂದ ಒಂದು ಹದಕ್ಕೆ ಅದ ಕಲ್ಸ್ಕೊಂಡು ಅದಕ್ಕೆ ಅದ್ರೊಳಗನ ಅಷ್ಟೇ ಕಲ್ಸ್ಕೊಂಬಿಡ್ಬೇಕು. ಸೊ ನೋಡಿರಿ, ಈ ಥರ ಆಗೈತಿ, ಬೋಂಡಾ ರೀತಿ ಬಂದೈತಿ. ಸೊ ಇದನ್ನ ಬೋಂಡಾ ಮಾಡಿ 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 ಆಯಿಲಿಗೆ ಬಿಟ್ಬಿಡೋಣ. ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಒಂಚೂರು ಕಲರ್ಗೆ ಅಂತ ಖಾರ ಪುಡಿ ಹಾಕಿದ್ದೀನಿ. ಆಯಿಲ್ ಇಟ್ಟಿದ್ದೀನಿ, ಒಂದೊಂದೇ ಬೋಂಡ ಹಾಕೋದೀಗ ಎಣ್ಣೆಗೆ. ಬರ್ರಿ, ಎಷ್ಟು ಹೆಂಗೆ ಆಕತಿ ಏನೋ ನೋಡೋಣ ಅಂತ. ನೋಡಿ, ಫೈನಲಿ ಎಣ್ಣೆಗೆ ಬಿಟ್ಟಿದ್ದೀನಿ. ಸೊ ಹೆಂಗೆ ಆಗ್ತಾವು ಟೇಸ್ಟು ಅಂತ ಹೇಳಿ ನೋಡೋಣ. ಸ್ವಲ್ಪ ಮಾಡ್ತೀನಿ. ಸೊ ಮಾಡಿ ನಿಮ್ಮ ಜೊತೆ ನಾನು ಮುಂದೆ ಶೇರ್ ಮಾಡ್ಕೊತೀನಿ. ಕ್ರಿಸ್ಪಿಯಾಗಿ ಬಂದಿದ್ದಾವೆ ಹಂಗೆ, ಟೇಸ್ಟ್ ಮಾತ್ರ ಸಖತ್ತಾಗಿದ್ದಾವೆ. ಸೊ ಇನ್ನೂ ಮಾಡ್ತಾಯಿದ್ದೀನಿ, ಒಂದು ಮೂರು ಮಾಡಿದೆ ಅಷ್ಟೇ. ಸೊ ಇನ್ನೂ ಇಷ್ಟು ಹಿಟ್ಟೈತಿ, ಇಲ್ಲೊಂದು ಮೂರು ಬಿಟ್ಟೇನಿ. ಬರ್ರಿ, ಟೇಸ್ಟೂ ಚೆನ್ನಾಗಾಗೈತಿ, ಒಂದು ತಿಂದು ನೋಡೇನಿ. ಸೊ ರಾಜುನು ಬರಲಿ, ಕೊಟ್ಟು ಕೇಳ್ತೀನಿ ಹೆಂಗೆ ಆಗೈತಿ ಟೇಸ್ಟ್ ಅಂತ ಹೇಳಿ ತಿನ್ನಕ್ಕೆ ಕೊಟ್ಟು. ಸೊ ಇದ್ರ ಜೊತೆ ಟೊಮೆಟೊ ಸಾಸ್ ಹಚ್ಕೊಂಡು ತಿಂತಾ ಇದ್ರೆ ಆಹಾ, ಬರ್ರಿ.
Wow, super.
ನಾಟಕ ಮಾಡ್ಬೇಡ, ಎಲ್ಲರಿಗೂ ಜನದ ಗೊತ್ತೈತಿ ನಿಂದು ಎಕ್ಸ್ಪ್ರೆಷನ್ ಏನಿರ್ತೈತಿ ಇಂಥವಕ್ಕ ಅಂತಂದು. ಹೆಂಗಯ್ಯೋ ಚಲೋ ಆಗ್ಯಾವ ಇಲ್ಲಿ, ನ್ಯಾಚುರಲ್ ಆಗಿ ಹೇಳು. ಹ್ಞೂ ತಿನ್ನಂಗಾಗ್ಯಾವದಲ್ಲ.
ಇನ್ನೇನಕ್ಕೆ ಇವಾಗ?
ಅಕ್ಕಿ ಹಿಟ್ಟು ಸಾಬುದಾನಿ ಅಷ್ಟ. ಹೆಂಗಾಗ್ಯಾವ? ಸುಮ್ಮ ಬಾಯಿ ಮುಚ್ಕೊಂಡು ತಿನ್ಬೇಕು ಈಗ, ಅವನು ಹೊಸ ಖಾಲಿ ಮಾಡ್ಬೇಕು. ನಡಿ ತಗಂತ. ಹ್ಞೂ ನೋಡಿ ಗೈಸ್, ಈಕಿ ಆಫೀಸ್ನಾಗ ದ್ವಾಸೆ ತಿಂದು ಬಂದಾಳಂತ ಹೊಟ್ಟೆ ಉರ್ಕನಕತ್ಬಿಟ್ಟಾಳ.
ಬ್ರೆಡ್ ಆಮ್ಲೆಟ್ ತಿಂದೆ.
ಬ್ರೆಡ್ ಆಮ್ಲೆಟ್ ತಿಂದು ಬಂದಾಳಂತ ಹೊಟ್ಟೆ ಉರ್ಕನಕತ್ಬಿಟ್ಟಾಳ. ನನಗೆ ಹೊಟ್ಟೆ ತುಂಬ ತಿಂದು ಬಂದೇನಿ ಅಂತ ಆಕಿ ತೋರ್ಸಿ ತೋರ್ಸಿ ತಿಂತೀವಿ ಈಗ ನಾವು.
ಏನಿಲ್ಲಪ್ಪ, ನನ್ನ ಹೊಟ್ಟೆ ಫುಲ್ ಆಗೈತಿ. ಹಾಂ ಹಾಂ, ಚಾನ್ಸೇ ಇಲ್ಲ.
ಹ್ಞೂ ತಿಂತೀನಿ ನೀನು.
ಇಲ್ಲ ಇಲ್ಲ ಇಲ್ಲ, ಹೊಟ್ಟೆ ಉರ್ಕೊಳೋದೇನಿಲ್ಲ, ತಿನ್ನೋದು ಇಲ್ಲ, ಬೇಡ.
ಹಾಂ ಹಾಂ ಅಯ್ಯೇ, ಬಂದ ತಕ್ಷಣ ಏನಂದಿ?
ಹೊಟ್ಟೆ ಉರ್ಕೊಳಲ್ಲ, ಹೊಟ್ಟೆ ತುಂಬೈತೆ ನನ್ ಫುಲ್. ಏನಂದೆ?
ಒಂದು ಮಾತು ಹೇಳಲಿಲ್ಲಲ್ಲ ನೀನು, ಏನೇನೋ ಮಾಡಕತ್ತಿ ಅಂತಂದಂದು.
ಹಂಗ ಸುಮ್ಮನೆ ನಿನ್ನ ಸ್ವಲ್ಪ ಉಬ್ಸಾಕ.
ಅಯ್ಯೇ ಹೌದು ತಗೋ, ಹೌದು ಹೌದು, ನಿಮ್ಮ ಆಫೀಸ್ನಾಗ ಸಿಕ್ಕಿತ್ತಾನೆ ಇಷ್ಟು ದಿನ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.